ನಮ್ಮ ವಿಶ್ವಗೀತಾ ಪರ್ಯಾಯದಲ್ಲಿ ಶ್ರೀಮದ್ ಭಗವದ್ಗೀತೆಗೆ ಸಂಬಂಧಪಟ್ಟಂಥ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಾಕಿಕೊಂಡಿದ್ದು, ಈ ಕೋಟಿ ಗೀತಾ ಲೇಖನ ಯಜ್ಞದ ಜೊತೆಗೆ ಅಖಂಡ ಗೀತಾ ಪಾರಾಯಣದ ಜೊತೆಗೆ ಏಳ್ನೂರು ಶ್ಲೋಕಗಳ ಮುಖಾಂತರ ಭಗವದ್ಗೀತಾ ಮಹಾಯಾಗವನ್ನು ಕೂಡ ನಾವು ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಪರ್ಯಾಯದ ಕೊನೆಯಲ್ಲಿ ಅಂತಾರಾಷ್ಟ್ರೀಯ ಗೀತಾ ಸಮ್ಮೇಳನವನ್ನು ಮಾಡಿ ಭಗವದ್ಗೀತೆಯ ಸಂದೇಶದ ಜಾಗೃತಿಯನ್ನು ಕೂಡ ಎಲ್ಲ ಕಡೆಗೆ ಮುಟ್ಟಿಸಬೇಕು ಅಂತೇಳಿ ನಾವು ಸಂಕಲ್ಪ ಮಾಡಿದ್ದೇವೆ. ಪ್ರತಿನಿತ್ಯ ಒಂದೊಂದು ಶ್ಲೋಕದ ಬಗ್ಗೆ ಪ್ರವಚನವನ್ನು ಮಾಡುತ್ತಾ ಏಳ್ನೂರು ದಿವಸಗಳಲ್ಲಿ ಏಳ್ನೂರು ಶ್ಲೋಕಗಳ ಪ್ರವಚನವನ್ನು ಕೂಡ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದು, ಈಗಾಗಲೇ ಭಗವದ್ಗೀತೆಯ ಬಗ್ಗೆ ನಮ್ಮ ದೃಷ್ಟಿಕೋನದ ನವನೀತ ಗೀತಾ ಎಂಬಂತಹ ಒಂದು ಪುಸ್ತಕವನ್ನು ನಾವು ಬಿಡುಗಡೆ ಮಾಡಿದ್ದು, ಗೀತೆಗೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನು ಕೂಡ ಪ್ರಚಾರ ಮಾಡತಕ್ಕಂತಹ ಸಂಕಲ್ಪದೊಂದಿಗೆ ನಮ್ಮ ವಿಶ್ವಗೀತಾ ಪರ್ಯಾಯ ಅಪೂರ್ವವಾದಂತಹ ಪರ್ಯಾಯವಾಗಬೇಕು, ಕೃಷ್ಣನಿಗೆ ಅತ್ಯಂತ ಒಂದು ಪ್ರೀತಿಕರವಾದಂತಹ ಪರ್ಯಾಯ ಆಗಬೇಕು ಅಂತ ಸಂಕಲ್ಪ ಮಾಡಿದ್ದು, ಈ ಒಂದು ಒಳ್ಳೆಯ ಪವಿತ್ರವಾದಂತಹ ಯೋಜನೆಯಲ್ಲಿ ಎಲ್ಲ ಭಕ್ತರು ಸಹಭಾಗಿಗಳಾಗಬೇಕು ಅಂತ ನಾವು ಹಾರೈಸ್ತಾ ಇದ್ದೇವೆ.